ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತನ್ನ ಹುಟ್ಟುಹಬ್ಬದ ದಿನದಂದೇ ಕಾಂಗ್ರೆಸ್ಸಿನ ಆಸೆಗೆ ತಣ್ಣೀರು ಎರಚಿದರು ಮಾಯಾವತಿಯವರು. ಏನು ವಿಷಯ? ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ. ಕಾಂಗ್ರೆಸ್ಸು ಇನ್ನಿಲ್ಲದ ಹಾಗೆ ಬಕಪಕ್ಷಿ ಹಾಗೆ ಕಾದು ಕುಳಿತಿತ್ತು. ಹೇಗಾದರೂ ಮಾಡಿ ದಲಿತರು ಮತ್ತು ಮುಸ್ಲಿಮರನ್ನು ಒಂದುಗೂಡಿಸಿ ಬಿಡೋಣ, ಹೇಗಾದರೂ ಮಾಡಿ ಈ ಬಾರಿ ಉತ್ತರ ಪ್ರದೇಶವನ್ನು ಗೆದ್ದುಕೊಂಡು ಬಿಡೋಣ, ಯಾರು ಉತ್ತರ ಪ್ರದೇಶವನ್ನು ಗೆಲ್ಲುತ್ತಾರೋ ಅವರು ದಿಲ್ಲಿಯ ಗದ್ದುಗೆಯನ್ನು ಏರುತ್ತಾರೆ ಅನ್ನುವಂಥ ಯಾವ ಮಾತಿದೆ ಅದನ್ನು ಸಾಬೀತುಪಡಿಸಿ ಬಿಡೋಣ. ಹೀಗಾಗಿ ಪ್ರತಿ ಬಾರಿ ಯಾವಾಗ ಯಾವಾಗ ಇಂಡಿಯಾ ಅಲಯನ್ಸ್ನ ಸಭೆ ಆಗತ್ತೋ ಆಗ ಇದ್ದಂಥ ಒಂದೇ ಒಂದು ಪ್ರಪೋಸಲ್ ಏನಂದರೆ, ಹೇಗಾದರೂ ಮಾಡಿ ಬಹುಜನ ಸಮಾಜ ಪಕ್ಷವನ್ನು ಮಾಯಾವತಿಯವರನ್ನು ನಮ್ಮ ಟೀಮಿಗೆ ಕರ್ಕೊಂಬರಬೇಕು. ಏನಾಯಿತು ಏನಾಯಿತು ಅಂತಂದರೆ, ತನ್ನ ಅರವತ್ತೆಂಟನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದರು ಮಾಯಾವತಿಯವರು. ಬೆಳಿಗ್ಗೆ ರಾಜನಾಥ್ ಸಿಂಗ್ ಅವರು ಮಾಯಾವತಿಗೆ ಫೋನ್ ಮಾಡಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾರೆ. ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದ ತಕ್ಷಣ ಯಥಾ ಪ್ರಕಾರ ಯಾರಾದರೂ ರಾಜಕಾರಣಿಗಳು, ನೇತಾರರು ಮತ್ತೊಬ್ಬ ಸಹೋದ್ಯೋಗಿ ಈ ರೀತಿ ವಿಶ್ ಮಾಡೋದು ಸ್ವಾಭಾವಿಕ. ಅದು ಲಕ್ನೌನ ಸಂಸದ ಬೇರೆ ರಾಜನಾಥ್ ಸಿಂಗ್ ಅವರು. ಅದಾದ ಮೇಲೆ ಪತ್ರಿಕಾಗೋಷ್ಠಿ ಕರೆದರು ಮಾಯಾವತಿಯವರು. ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳಿದರು? ಒಂದು ವಿಷಯವನ್ನು ಸ್ಪಷ್ಟಪಡಿಸಿ ಬಿಟ್ಟರು. ಏನಂತ? ನಾನು ಈ ಬಾರಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಯಾವ ಪಕ್ಷದ ಜೊತೆಯೂ ಮೈತ್ರಿ ಮಾಡಿಕೊಳ್ಳುವುದಿಲ್ಲ. ಪತ್ರಕರ್ತರಿಗೆ ಇದ್ದಕ್ಕಿದ್ದ ಹಾಗೆ ದಿಗಿಲಾಗಿ ಹೋಯಿತು. ಭಾಳಷ್ಟು ಜನ ಅದರಲ್ಲಿ ಕಾಂಗ್ರೆಸ್ನವರು ಬಂದಿರ್ತಾರಲ್ಲ, ಅವ್ರು ಬೇಕಾದವರು, ಅವ್ರು ಹೇಳ್ತಾರೆ, ಹಾಗಾದರೆ ಇಂಡಿಯಾ ಅಲಯನ್ಸ್ ಜೊತೆನೂ ನೀವು ಹೋಗೋದಿಲ್ವಾ? ಇಲ್ಲ, ಖಂಡಿತವಾಗಿಯೂ ಹೋಗೋದಿಲ್ಲ ನಾನು. ಈಗಾಗಲೇ ನಾವು ಚುನಾವಣೆ ತಯಾರಿ ಮಾಡ್ತಾ ಇದ್ದೇವೆ. ಸ್ವತಂತ್ರವಾಗಿ ಈ ಬಾರಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಸೆಣಸಲಿದ್ದೇವೆ. Point number one. Point number two, ಅಯೋಧ್ಯದಲ್ಲಿ ರಾಮ ಮಂದಿರದ ಮಹಾ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆಯಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ? ಇದನ್ನು ನಾನು ಸ್ವಾಗತಿಸುತ್ತೇನೆ. ನೋಡ್ರಿ, ಏಟು ಮೇಲೆ ಏಟು, ಏಟು ಮೇಲೆ ಏಟು ಹೇಗೆ ಬೀಳ್ತಾ ಇದೆ ಅಂತ ಕಾಂಗ್ರೆಸ್ಗೆ ಹೇಳ್ತಾರೆ. ನನಗೂ ಕೂಡ ಆಮಂತ್ರಣ ಬಂದಿದೆ, ಈ ಕಾರ್ಯಕ್ರಮಕ್ಕೆ ನನ್ನ ಬಿಡುವಿಲ್ಲದ ಕಾರ್ಯಕ್ರಮ ಇರುವುದರಿಂದ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆದರೆ ಈ ಕಾರ್ಯಕ್ರಮಕ್ಕೆ ನಾನು ಶುಭಾಶಯವನ್ನು ಕೋರ್ತೇನೆ. ಮೂರನೇ ಪಾಯಿಂಟ್, ನನ್ನ ಮೇಲೆ ಇನ್ನಿಲ್ಲ ಇಲ್ಲದ ಹಾಗೆ ಆರೋಪ ಮಾಡಲಾಗ್ತಾ ಇದೆ, ನನ್ನ ಅನಾರೋಗ್ಯ ಇದೆ, ನನಗೆ ಆರೋಗ್ಯ ಸರಿ ಇಲ್ಲ, ನಾನು ವಾನಪ್ರಸ್ಥ ಆಶ್ರಮಕ್ಕೆ ಹೋಗ್ಬಿಡ್ತೇನೆ, ರಾಜಕೀಯ ಸನ್ಯಾಸ ತಗೋತೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ನಾನು ತಗೋತಾ ಇಲ್ಲ. ನನ್ನ ಸೋದರ ಅಳಿಯ ಆಕಾಶ್ ಆನಂದ್ ಏನಿದ್ದಾರೆ ಅವರು ಈ ಇಡೀ ಓಡಾಟದ ಕೆಲಸಗಳನ್ನು ಸಂಪೂರ್ಣವಾಗಿ ಪಕ್ಷದ ಜವಾಬ್ದಾರಿಯನ್ನು ಅವರು ನಿರ್ವಹಿಸಲಿದ್ದಾರೆ ಅಂತ ಕಳೆದ ಬಾರಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ. ಅದರ ಅರ್ಥ ನಾನು ರಾಜಕೀಯವನ್ನು ತೊರಿತೇನೆ ಅಂತ ಅರ್ಥ ಅಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ ಪಾಳೆಯಕ್ಕೆ ಬಹಳ ದೊಡ್ಡದಾದಂಥ ಏಟು ಬಿದ್ದಿದೆ. ಏಕೆಂದರೆ ಅದು ಯಾವ ಲೆಕ್ಕಾಚಾರವನ್ನು ಹಾಕಿತ್ತೋ ಆ ಲೆಕ್ಕ ಲೆಕ್ಕಾಚಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಬಹಿರಂಗವಾಗಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಮಾತನ್ನು ಹೇಳಿರುವುದರಿಂದಾಗಿ ಮತ್ತೆ ಈ ರೀತಿಯದಾದಂಥ ಮೈತ್ರಿಯ ಸಾಧ್ಯತೆ ಸದ್ಯದ ಮಟ್ಟಿಗೆ ಕಾಣಿಸ್ತಾ ಇಲ್ಲ. ಸ್ವತಃ ರಾಹುಲ್ ಗಾಂಧಿ ಲಖನೌಗೆ ಹೋಗಿ ಮಾಯಾವತಿ ಅವರನ್ನ ಭೇಟಿಯಾಗಿ ದಿನಗಟ್ಟಲೆ ಉಳ್ಕೊಂಡು ಹೇಗಾದರೂ ಮಾಡಿ ಅವರನ್ನು ಮೈತ್ರಿಗೆ ಸೇರಿಸ್ಕೊಳ್ಬೇಕು ಅಂತ ಇನ್ನಿಲ್ಲದ ಹಾಗೆ ಕಳೆದ ವಾರ ಪ್ರಯತ್ನ ಮಾಡಿದರು. ನಾನು ಈ ಹಿಂದೆ ಲಖನೌ ಹೋದಂಥ ಸಂದರ್ಭದಲ್ಲಿ ಇದೇ ಮಾಯಾವತಿ ಒಂದು ಪತ್ರಿಕಾಗೋಷ್ಠಿ ಮಾಡಿದರು. ಆ ಪತ್ರಿಕಾಗೋಷ್ಠಿ ಮಾಡಿದಂಥ ಸಂದರ್ಭದಲ್ಲಿ ಆವಾಗ ವಿಧಾನಸಭಾ ಚುನಾವಣೆಯ ಸಂದರ್ಭ, ಆವಾಗ ಅವ್ರು ಹೇಳಿದರು, ಇಲ್ಲ ಈ ಬಾರಿ ನನ್ನ ಅನಾರೋಗ್ಯ ಇರುವುದು ನಿಜ, ನಾನು ಈ ಬಾರಿಯ ಚುನಾವಣೆಯಲ್ಲಿ ಹೆಚ್ಚು ಸಕ್ರಿಯವಾಗಿರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಇವರು ಹೇಳಿದರು. ಆದರೆ ಈ ಬಾರಿ ಸ್ವತಃ ಇವರು ರಣರಂಗಕ್ಕೆ ಇಳಿತಾ ಇರುವುದರಿಂದ ಮತ್ತು ಓಟುಗಳು ಒಡೆಯಲಿಕ್ಕೆ ಕಾರಣೀಭೂತ ಆಗ್ತಾ ಇರುವುದರಿಂದ ಈ ಬಾರಿಯ ಕಾಂಗ್ರೆಸ್ಗೆ ಭಾಳ ದೊಡ್ಡದಾದಂಥ ಏಟು ಬೀಳಲಿದೆ. ಯಾಕೆ ಏಟು ಬೀಳಲಿದೆ? ಏಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯನ್ನು ನೋಡಬೇಕು ನಾವು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಇದೇ ಸಪ, ಇದೇ ಬಸಪ, ಆರ್ ಎಲ್ ಡಿ ಮೂರು ಪಕ್ಷಗಳು ಒಗ್ಗಟ್ಟಾಗಿ ನರೇಂದ್ರ ಮೋದಿ ಅವರ ವಿರುದ್ಧ ಸೆಣಸಿದವು. ಸಪ ಅಂದರೆ ಸಮಾಜವಾದಿ ಪಾರ್ಟಿ, ಬಸಪ ಅಂದರೆ Bahujan Samaj party, R L D ಅಂದರೆ ರಾಷ್ಟ್ರೀಯ ಲೋಕದಳ. ವೋಟ್ ಶೇರ್ ಎಷ್ಟು? ಭಾರತೀಯ ಜನತಾ ಪಕ್ಷಕ್ಕೆ ಐವತ್ತು ಪರ್ಸೆಂಟ್ ಮತಗಳು ಬಂದವು. ಸಮಾಜವಾದಿ ಪಕ್ಷಕ್ಕೆ ಎಷ್ಟು? ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮತಗಳು. ಬಹುಜನ ಸಮಾಜ ಪಕ್ಷ ಪಕ್ಷಕ್ಕೆ ಹದಿನೆಂಟು ಪಾಯಿಂಟ್ ಒಂದು ಮತಗಳು. ಕಾಂಗ್ರೆಸ್ಸಿಗೆ ಬಂದದ್ದು ಎಷ್ಟು ಗೊತ್ತಾ? ಕೇವಲ ಮತ್ತು ಕೇವಲ ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಸಿಂಗಲ್ ಡಿಜಿಟ್ ಪರ್ಸೆಂಟೇಜ್ ತೆಗೆದುಕೊಂಡದ್ದು. ಕ್ಯಾಂಡಿಡೇಟ್ಗಳೇ ಇಲ್ಲ. ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವಂಥ ರಾಜ್ಯ ಅದು. ಯಾಕೆ ಹಾಗಾದರೆ ಮೈತ್ರಿಗೆ ಒಪ್ಪಲಿಲ್ಲ? ಅದಕ್ಕೆ ಒಂದು ಉತ್ತರವನ್ನು ಹೇಳಿದರು ಮಾಯಾವತಿಯವರು. ಏನಂತ? ನಾನು ಮೈತ್ರಿ ಸೇರಿಕೊಂಡ್ರೆ ನನಗೆ ಲಾಭಕ್ಕಿಂತ ನಷ್ಟವೇ ಆಗತ್ತೆ ನನ್ನ ಪಕ್ಷಕ್ಕೆ, ಹೀಗಾಗಿ ನಾನು ಯಾವುದೇ ಮೈತ್ರಿಯನ್ನು ಮಾಡ್ಕೋತಾ ಇಲ್ಲ ಅಂತ. ಅಂದರೆ ಕಾಂಗ್ರೆಸ್ ಜೊತೆ ಸೇರ್ಕೊಳ್ಳೋದ್ರಿಂದ ಕಾಂಗ್ರೆಸ್ಸಿಗೆ ಸಮಾ ಬಹುಜನ ಸಮಾಜ ಪಕ್ಷದ ಮತಗಳು, ದಲಿತ ಮತಗಳು ಬರಬಹುದೇ ವಿನಃ ಕಾಂಗ್ರೆಸ್ಸಿನಿಂದ ಯಾವುದೇ ಮತಗಳು ಬಹುಜನ ಸಮಾಜ ಪಕ್ಷದ ಅಭ್ಯರ್ಥಿಗೆ ಸಿಗುವುದಿಲ್ಲ ಅಂತ. ಏಕೆಂದರೆ ಇರೋದೇ ಆರು ಪರ್ಸೆಂಟ್ ಮತ ಎಲ್ಲಿಂದ ಕೊಡ್ತಾರೆ ಅವರು? ಇವ್ರಿಗೆ ಇವ್ರ ಕಾಂಟ್ರಿಬ್ಯೂಷನ್ ಎಲ್ಲ ಎಲೆಕ್ಷನ್ಲಿ, ಆದ್ದರಿಂದ ಇವ್ರ ಜೊತೆ ಮೈತ್ರಿ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ್ದಾರೆ ಮತ್ತು ಕಾಂಗ್ರೆಸ್ಸಿಗೆ ನೀರಿಳಿಸಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.